ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ, ಅಭ್ಯುತ್ಥಾನಮಧರ್ಮಸ್ಯ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ, ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ. ಇದೇನಪ್ಪ, ಖಳನಾಯಕನ ಬಾಯಲ್ಲಿ ಸಂಸ್ಕೃತದ ಶ್ಲೋಕ ಬರ್ತಾ ಇದೆ ಅಂತ ಆಶ್ಚರ್ಯ ಪಡ್ತಾ ಇದ್ದೀರಾ? ಇದ್ರ ಅರ್ಥ ಏನ್ ಗೊತ್ತಾ? ಜಗದಲ್ಲಿ ಅನ್ಯಾಯದ ಅಟ್ಟಹಾಸ ಹೆಚ್ಚಾದಾಗ, ಅಧರ್ಮ ತಾಂಡವಾಡುತ್ತಿರುವಾಗ, ನಮ್ಮಂತ ಕಾಳಧನಿಕರ ದಬ್ಬಾಳಿಕೆ ಹೆಚ್ಚಾದಾಗ ಅದನ್ನ ಮಟ್ಟ ಹಾಕಲಿಕ್ಕೆ ದೇವರು ಯಾವುದಾದರೊಂದು ರೂಪದಲ್ಲಿ ಹುಟ್ಟಿ ಬರ್ತಾನಂತ. ಆದ್ರೆ ಇದು ಕಲಿಯುಗ, ತಲೆ ಇರೋರ ಕಲಿಯುಗ, ತಲೆ ತೆಗಿಯೋರ ಕಲಿಯುಗ, ತಲೆ ಒಡೆಯೋರ ಕಲಿಯುಗ. ಅಂದಾಗ ದೇವ್ರು ಹುಟ್ಟೋದಂದ್ರೇನು? ನಮ್ಮಂತ ಖಳನಾಯಕರನ್ನ ಮಟ್ಟ ಹಾಕೋ ಸಾಧ್ಯವೇ ಇಲ್ಲ. 5 ವರ್ಷಕ್ಕೊಮ್ಮೆ ಚುನಾವಣೆ ಬಂದ್ರೆ ಸಾಕು, ನಿಮ್ಮನೆ ಮುಂದೆ ನಿಂತು ಭವತಿ ಭಿಕ್ಷಾಂದೇಹಿ ಅಂತ ಭಿಕ್ಷೆ ಬೇಡ್ತೀವಿ. ಇದ್ರ ಅರ್ಥ ತಿನ್ನಾಕ ಕೂಳಿಲ್ಲ ಅಂತಲ್ಲ. ನೀವು ನೀಡೋ ಒಂದೇ ಒಂದು ಓಟಿನ ಆಸೆಗಾಗಿ ಬಣ್ಣ ಬಣ್ಣದ ಮಾತು ಹೇಳ್ತೇವೆ, ಇಲ್ಲ ಸಲ್ಲದ ಕಥೆಗಳನ್ನ ಕಟ್ತೇವೆ. ತಿನ್ನಾಕ ಅಂಡ ಕೊಡ್ತೀವಿ, ಕುಡಿಯಾಕ ಹೆಂಡಾನು ಕೊಡ್ತೇವೆ. ಪ್ರಸಂಗ ಬಿದ್ರ ಮಗ್ಲಾಗ ಮಲ್ಕೊಳಕ್ ಹೆಣ್ಣು ಕೊಡ್ತೀವಿ. ಹೆಂಗಾರ ಮಾಡಿ ಓಟ್ ಕಿತ್ಕೋತೀವಿ. ಆಮೇಲೆ ಒಂದಲ್ಲ ಎರಡಲ್ಲ, ಐತೈತೈತೈತ ಗುಮ್ತೀವಿ, ಗುಮ್ಮಿಸ್ಕೊಳಕ ಬೇ. ಇದೊಂಥರ ರಾಜಕೀಯ ಕಿರಾತಕರ ಲೆಕ್ಕಾಚಾರ. ನಿಮ್ಗೆ ಅರ್ಥ ಆಗಲ್ಲ, ಅರ್ಥ ಆದ್ರೂ ಪಕ್ಕದಲ್ಲಿರೋನಿಗೆ ಹೇಳಲ್ಲ, ಹೇಳಿದ್ರು ತಿಳ್ಕೊಳ್ಳೋ ವ್ಯವಧಾನ ಅವನಿಗೆ ಇಲ್ಲ. ಯಾಕಂದ್ರೆ ಎಲ್ಲಾರು ಬ್ಯೂಸಿ. ನಮ್ಮದ ನಮಗ್ ತೊಳ್ಕೊಳಕ್ ಸೌಡಿಲ್ಲ, ಏನು ಊರ್ದಲ್ಲಿ ತೊಳಿನ್ರಿಪ್ಪ ಅನ್ನೋ. ನೀವು ಬದಲಾಗಲ್ಲ, ಬದಲಾಗಕ ನಮ್ಮಂತವ್ರು ಬಿಡಂಗಿಲ್ಲ. ನೀವು ಯಾವತ್ತಿದ್ರು ಅಲ್ಲೇ ಇರ್ಬೇಕು, ನಾವು ಇಲ್ಲೇ ಇರ್ಬೇಕು. ಇದೊಂಥರ ವೈಟ್ ಕಾಲರ್ ವಿಲನ್ಗಳ ಬಿಸ್ನೆಸ್. ಆಫ್ಟರ್ ಆಲ್ ಒಬ್ಬ ಪಾನ್ ಶಾಪ್ ಹಾಕದವನು ಬೆಳಕಾಗೋದ್ರೊಳಗೆ 100 ಇದ್ದದ್ದು 200 ಆಗ್ಬೇಕಂತ ಆಸೆ ಪಡ್ತಾನೆ. ಭೂಮಿಲಿ ಒಂದು ಬೀಜ ಬಿತ್ತರೆ ರೈತ ಒಂದ್ ತೆನೆಗೆ ಆಸೆ ಪಡ್ತಾನೆ. ಇನ್ ನಾವು ಆಸೆ ಪಡೋದ್ ತಪ್ಪಾ? ಚುನಾವಣೆಯಲ್ಲಿ ಇದ್ದೇ ಮುಸುಡಿನ ನಂಬಿಕೊಂಡು ಓಟ್ಗೆ 500, 1000 ಅನ್ಸಿದೀವಲ್ಲ, ಹೆಂಗ ತೆಗಿಬೇಕ್ರಪ್ಪ, ಹೆಂಗ ತೆಗಿಬೇಕು? ಭೂಮಿ ಮೇಲೆ ಬೀಜ ಬಿತ್ತಿದೀವಿ ಅಂದ್ಮೇಲೆ ಭೂಮಿ ಮೇಲೆ ತಕ್ಕೋಬೇಕು. ನಿಮ್ಮ ತಲೆ ಮೇಲೆ ಬಂಡವಾಳ ಹಾಕಿದೀವಿ ಅಂದ್ಮೇಲೆ ನಿಮ್ಮ ತಲೆ ಮೇಲೆ ತಕ್ಕೋಬೇಕು. ಹೊಡೆದಾದ್ರೂ ತೆಗಿತೀವಿ, ಹೊಡೆದಾದ್ರೂ ತೆಗಿತೀವಿ. ಒಟ್ಟಿನೊಳಗೆ ಹಿಂದೆ ಬಿದ್ದಿರೋ ಬೋಕು ಮುಚ್ಕೋಬೇಕು ಅಷ್ಟೇ.
ಸರ್ಕಾರಿ ಸಾಲಿ ಮಾಡಿಕೊಡ್ರಿ, ದವಾಖಾನಿ ಮಾಡಿಕೊಡ್ರಿ, ರೋಡ್ ಕಟ್ಟ ರೋಡ್ ಮಾಡಿಕೊಡ್ರಿ ಅಂದ್ರ ಹಿಂದೆ ಬಿದ್ದಿರೋ ಬೋಕ್ಯಾರ? ನಮ್ಮಪ್ಪ ಮುಚ್ತಾನ? ನಿಮ್ಮ ತಲೆ ಮೇಲೆ ಬಂಡವಾಳ ಹಾಕಿದೀವಿ ಅಂದ್ಮೇಲೆ ನೀವ ಮುಚ್ಚಬೇಕ್. ನಾ ಮಾತಾಡುದು ಸ್ವಲ್ಪ ಬಿರುಸು ಅನ್ನಿಸ್ತೈತಿ, ಆದ್ರ ಅದ್ ಯಾವತ್ತಿದ್ರು ಕರೇನ ಇರ್ತೈತಿ. ಇರಾಕ ಬೇಕ. ದುಡ್ಡಿನಾಗ ದೊಡ್ಡವ ಈ ಜಯರಾಜ್, ಸೊಕ್ಕಿನಾಗ ದೊಡ್ಡವ ಈ ಜಯರಾಜ್, ದೌಲತ್ತಿನಾಗ ದೊಡ್ಡವ ಈ ಜಯರಾಜ್. ಹುಟ್ಟುವಾಗ್ಲೇ ಜಯಾನ ಮುಂದಿಟ್ಕೊಂಡು ಹುಟ್ಟವನೆ ಈ ಜಯರಾಜ್. ಅಂದಾಗ ಈ ಊರಲ್ಲಿ ನನಗೆದುರಾಗಿ ನಿಂತು ಮಾತನಾಡೋ ತಾಕತ್ತು ಯಾರಲ್ಲೂ ಇಲ್ಲ. ಇದ್ರು ಅವರನ್ನ ಮಾತನಾಡೋದಕ್ಕೆ ಬಿಡೋದು ಈ ಜಯರಾಜನ ಜಾಯಮಾನದಲ್ಲಿ ಇಲ್ಲ. ಅಂದಾಗ ಸತ್ಯ, ನ್ಯಾಯ, ನೀತಿ ಅಂತ ಈ ಜಗತ್ತಿನಲ್ಲಿ ಬದುಕಿದ್ದೆ ಆದ್ರೆ ತೊತ್ತು ಕೋಳಿಗಳು ಬಿರಿಯಾಗಬೇಕಾಗತ್ತೆ. ಅದೇ ಸತ್ಯದ ನೆತ್ತಿಯ ಮೇಲೆ ಕಾಲಿಟ್ಟು ಅಟ್ಟಹಾಸದಿಂದ ಮೆರೆದದ್ದೇ ಆದ್ರೆ ಕುಬೇರನಾಗಿ ಮೆರೆಯಬಹುದು ಈ ಕಲಿಯುಗದಲ್ಲಿ. ಅಲ್ಲ, ನಮ್ಗೆ ಬಾವ್ಯಾವಪ್ಪ ಎಲ್ಲ ಹೋಗ್ತಾನಂತೀನಿ ನಾನು. ಹೊತ್ತಿಗೆ ಸರಿಯಾಗಿ ಬರೋದ ಗೊತ್ತಿಲ್ಲ ಮಗ್ಗ. ಬರ್ಲಿ ಇವತ್ತು ಸರಿಯಾಗಿ ಐತಿ ಇವತ್ತು ಜಾಸ್ತಿ.
ಬರ್ರಿ ನೀವು ಅವ್ರ. ಸಣ್ಣ ಹುಡುಗರು ಮಾಡಿ ಬೆಳೆದಿರ ತಿಂಡಿದ್ರಿ, ಈಗ ಬರ್ರಿ. ಅದೇ, what a beautiful shot baby.
ಯಾಕಲ್ಲ, ಯಾಕೆ, ಏನಾಗೈತಿ ಹೊಕ್ಕೊಳಕ?
ಅವ ಅದನಲ್ರಿ.
ಯಾರು?
ಅವನ ಅರ್ಜ ಅರ್ಜ.
ಏನಾತೀಗ?
ನೀವು ಊರನ್ ಮಂದಿಗೆ ಏನ್ ಹೇಳಿದ್ರಿ?
ಏನ್ ಹೇಳಿದ್ದೆ?
ಲಿಕ್ಕರ್ ಫ್ಯಾಕ್ಟ್ರಿ ಓಪನ್ ಮಾಡ್ತೀನಿ, ಎಲ್ಲಾರು ಜಮೀನು ಬರ್ದು ಕೊಟ್ಟಾರ.
ಏ, ಎದ್ರ ಫ್ಯಾಕ್ಟ್ರಿ?
Liquor, liquor.
ಚಂದಂಗೆ ಹೇಳಲೆ, ಮಂದಿ ನಿಕ್ಕರ್ ಫ್ಯಾಕ್ಟ್ರಿ ಅಂತ ತಿಳ್ಕೊಂಡು.
Liquor, liquor factory.
ಹಾ ಹಾ, ಸರಾಯಿ ಫ್ಯಾಕ್ಟ್ರಿ.
ಹಾ ಹಾ, ಯಾವ ಫ್ಯಾಕ್ಟ್ರಿ?
ಸರಾಯಿ ಫ್ಯಾಕ್ಟ್ರಿ.
ದಾರು ಫ್ಯಾಕ್ಟ್ರಿ.
ಹ್ಮ್.
ಎಲ್ಲಾರು ಬರ್ದು ಕೊಟ್ರಪ್ಪ, ನೀನು ಬರ್ದು ಕೊಡು, ಇದು ನಮ್ಮ ಫ್ಯಾಕ್ಟ್ರಿ ರೋಡಿಗೆ ಯಾಕೆ ಆಗಾಕತೈತಿ, ಎಲ್ಲರಿಗೆ ಎಕರೆಕ 5 ಲಕ್ಷ ರೂಪಾಯಿ ಕೊಟ್ಟು ನಿನಗೆ 15 ಲಕ್ಷ ರೂಪಾಯಿ ಕೊಡ್ತೀವಿ ಅಂದೆ.
ಹ್ಮ್. ಅದಕ್ಕೇನಂದ?
ಹಿಡ್ತಾ ಹಿಡಿದು ಗುಮ್ಮಿ ಕಳಿಸಿದ.
ಅಷ್ಟು ಸೊಕ್ಕಿನಲ್ಲಿ ಮಗ್ಗ.
ನಾನು
ಚಂದಂಗೆ ತಿಳಿಸಿ ಹೇಳಬಾರ್ದ ನಾವು?
ತಿಳಿಸಿ ಹೇಳಿದಕ್ಕ ಗುಮ್ಮಿದವ.
ಅಲ್ಲ, ಅದೇ ವಿಷಯ ಹಾದಾಗ ಮುಗಿಸಿ ಬರಬಾರ್ದು.
ನಾ ಬಿಡ್ಲಿ ಮಗ, ಸೆಟ್ ಮಾತಾಡಕ ನನ್ನೇನು ಗುಮ್ತೀವೋ? ತಿಂಡಿದ್ರ ನಮ್ಮ ಸಾವ್ಕಾರನು ಗುಮ್ಮು ಅಂದೆ. ಬಾಲೆ, ಸಣ್ಣ ಹುಡುಗನ್ ಬಡಿತೆ ಬಾಲೆ.
ಏ, ನಿನ್ನ ತೊಡಿ ಇದ್ದಷ್ಟು ನನ್ನ ಇದು ಐತಿ, ಏನಿದು? ಕೈ ಕೈ ನನಗ್ ಮುಟ್ತಿ, ಸಾವ್ಕಾರ ಮುಟ್ಬಾಲೆ. ನಾಲ್ಕು ನಾಲ್ಕು ಸಿಡಿ ಅದಾವ್ಲೇ ಬಾಲೆ ಸಾವ್ಕಾರ. ಆದ್ರೂ ಬಾಳ್ ಬಿರ್ಸಿದ್ ಹೊಡೆದ್ರಿ ಅವ.
ಅಲ್ಲಲ್ಲಿ ಕರ್ಸಿ ಕರ್ಸಿ ಹೊಡ್ಸಾವನ್ನಿ. ಆಯ್ತು, ಬಂದು ಕೇಳಲಿ. ನಮ್ಗೆ ಸರಿಯಾದ ಉತ್ತರ ನಾ ಕೊಡ್ತೀನಿ, ನೀ ಮೂರು ಮುಚ್ಕೊಂಡ.